ಸರ್ವರಿಗೂ ಬಸವ ಜಯಂತಿಯ ಶುಭಾಶಯಗಳು. ಎ ಎಂ ಪಿ ವೀರೇಶಸ್ವಾಮಿ, ಹೊಳಗುಂದಿ ಅಂಚೆ, ಹೂವಿನ ಹಡಗಲಿ ತಾಲೂಕು, ವಿಜಯನಗರ ಜಿಲ್ಲೆ. ದೂರವಾಣಿ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಐದು ಎರಡು ಏಳು ಏಳು ಸೊನ್ನೆ ಎಂಟು. ಜಗಜ್ಯೋತಿ ಬಸವೇಶ್ವರರ ಒಂಬೈನೂರ ಎಂಬತ್ತೊಂದನೇ ಜಯಂತಿ ಪ್ರಯುಕ್ತ GanakaRanga ರಿಜಿಸ್ಟರ್ಡ್ ಧಾರವಾಡ ಇವರು ಆಯೋಜಿಸಿರುವ ಬಸವಣ್ಣ ಕರುನಾಡಿನ ಸಾಂಸ್ಕೃತಿಕ ನಾಯಕ ಈ ಲೇಖನ ಸ್ಪರ್ಧೆಗೆ ನಾನು ಎ ಎಂ ಪಿ ವೀರೇಶಸ್ವಾಮಿ, ಹೊಳಗುಂದಿ ಅಂಚೆ, ಹೂವಿನ ಹಡಗಲಿ ತಾಲೂಕು, ವಿಜಯನಗರ ಜಿಲ್ಲೆ ಇಲ್ಲಿಂದ ಸ್ಪರ್ಧಿಸುತ್ತಿದ್ದು, ನನ್ನ ಲೇಖನದ ಶೀರ್ಷಿಕೆ ಲೋಕ ಕಲ್ಯಾಣದ ಅಣ್ಣ ಕಾಯಕಯೋಗಿ ಬಸವಣ್ಣ. ಲೋಕ ಕಲ್ಯಾಣದ ಅಣ್ಣ ಕಾಯಕಯೋಗಿ ಬಸವಣ್ಣ. ಸಕಲ ಜೀವಿಗಳಿಗೆ ಲೇಸನೆ ಬಯಸುವ ಕ್ರಾಂತಿಯೊಂದು ಹನ್ನೆರಡನೇ ಶತಮಾನದಲ್ಲಿ ಜರುಗುತ್ತದೆ. ಈ ಸಮಾಜೋಧಾರ್ಮಿಕ ಆಂದೋಲನ ಕನ್ನಡ ನಾಡು ಕಂಡ ಅಚ್ಚರಿಗಳಲ್ಲಿ ಒಂದು. ಈ ಚಳುವಳಿಯ ನೇತಾರನಾಗಿ ಹೋರಾಟ ಮಾಡಿದವರೆಂದರೆ ಜಗಜ್ಯೋತಿ ಬಸವೇಶ್ವರರು. ಇವರ ಹೆಗಲಿಗೆ ಹೆಗಲು ಕೊಟ್ಟು ದುಡಿದವರು ಸಾವಿರಾರು ಶರಣರು. ಈ ಶರಣರ ನೈತಿಕ ಬೆಂಬಲದೊಂದಿಗೆ ಸಾಮಾಜಿಕ ಅಸಮಾನತೆಯನ್ನು ಕಿತ್ತು ಹಾಕಲು ಶ್ರಮಿಸುವುದರ ಜೊತೆಗೆ ಅನುಭವ ಮಂಟಪ ಸ್ಥಾಪಿಸಿ ಸಾವಿರಾರು ಶರಣರ ಲಕ್ಷಾಂತರ ವಚನಗಳ ರಚನೆಗೆ ಕಾರಣೀಕ ಪುರುಷನಾದವನು ಬಸವಣ್ಣ. ಶರಣರ ಈ ವಚನಗಳು ಬರೀ ಅಕ್ಷರಗಳಾಗದೆ ಅನುಭವದ ನುಡಿಗಡಣಗಳಾದವು. ಜನರ ಮನೆ ಪರಿವರ್ತನೆ ಮಾಡುವ ದಿವ್ಯ ಔಷಧಿಗಳಾದವು. ಇದರಿಂದ ಅಂಧಕಾರದಲ್ಲಿದ್ದ ಜನತೆ ಬೆಳಕಿನತ್ತ ಮುಖ ಮಾಡಿತು. ಅನ್ಯಾಯವನ್ನು ಪ್ರಶ್ನಿಸುವ ಮನೋಭಾವ ಅವರಲ್ಲಿ ಮೊಳೆಯಿತು. ಈ ಎಲ್ಲ ಬದಲಾವಣೆಯ ಹರಿಕಾರನಾಗಿ ಜಗ ಬೆಳಗಿದ ಜಂಗಮನೇ ಬಸವಣ್ಣ. ವೈಶಾಖ ಮಾಸದ ಅಕ್ಷಯ ತೃತೀಯವೇ ಬಸವಣ್ಣನ ಜನ್ಮದಿನ. ಈ ದಿನವನ್ನು ಕನ್ನಡ ನಾಡು ಬಸವ ಜಯಂತಿ ಎಂದು ಸಡಗರ ಸಂಭ್ರಮದಿಂದ ಆಚರಿಸುತ್ತಾ ಬಂದಿದೆ. ಹಾಗಾದರೆ ಈ ಪವಿತ್ರ ದಿನದಂದು ಬಸವಣ್ಣನವರ ಹೋರಾಟದ ಬದುಕು, ಅವರು ಮಾಡಿದ ಸಾಧನೆ, ಪಡೆದ ಸಿದ್ಧಿ, ಈ ವಿಚಾರಗಳನ್ನು ಮತ್ತೊಮ್ಮೆ ಮೆಲುಕು ಹಾಕೋಣ ಬನ್ನಿ.
ಬಸವಣ್ಣನ ಇತಿವೃತ್ತ. ಬಸವಣ್ಣನ ಮೂಲ ಕುರಿತು ಅನೇಕ ಊಹಾಪೋಹಗಳಿದ್ದವು. ಬಸವಣ್ಣ ಐತಿಹಾಸಿಕ ವ್ಯಕ್ತಿಯೇ ಅಥವಾ ಪುರಾಣ ಪುರುಷನೇ ಎಂಬ ಜಿಜ್ಞಾಸೆ ವಿದ್ವಾಂಸರಲ್ಲಿ ಮೂಡಿತ್ತು. ಆದರೆ ಅರ್ಜುನವಾಡ ಶಾಸನ ದೊರೆತ ಮೇಲೆ ಬಸವಣ್ಣ ಒಬ್ಬ ಐತಿಹಾಸಿಕ ವ್ಯಕ್ತಿ ಎಂಬುದಕ್ಕೆ ಸಾಕ್ಷಿ ದೊರೆಯಿತು. ಈ ಶಾಸನದ ಮಾಹಿತಿ ಹಾಗೂ ಹರಿಹರನ ಬಸವರಾಜ ದೇವರ ರಗಳೆಯಲ್ಲಿನ ಮಾಹಿತಿಗಳ ಆಧಾರದ ಮೇಲೆ ಬಸವಣ್ಣನ ಕಾಲ, ದೇಶ, ಕೃತಿ ಮುಂತಾದ ಅಂಶಗಳನ್ನು ಸಂಗ್ರಹಿಸಲಾಗಿದೆ. ಬಸವಣ್ಣ ಕ್ರಿಸ್ತಶಕ ಹನ್ನೊಂದು ನೂರ ಮೂವತ್ತೊಂದರ ವೈಶಾಖ ಮಾಸದ ಅಕ್ಷಯ ತೃತೀಯ ದಿನ ಮಾದರಸ ಹಾಗೂ ಮಾದಲಾಂಬಿಕೆಯ ಕನಸಿನ ಕೂಸಾಗಿ ಇಂಗಳಿಗೆಯಲ್ಲಿ ಜನಿಸಿದ. ಬಸವ ತನ್ನ ಎಂಟನೇ ವಯಸ್ಸಿನಲ್ಲಿ ಜನಿವಾರ ದೀಕ್ಷೆ ಪಡೆದ. ಆದರೆ ಆತನಿಗೆ ಜನರಲ್ಲಿರುವ ಮೌಢ್ಯ, ಕಂದಾಚಾರ, ಉಚ್ಚ ನೀಚ, ಮಡಿ ಮೈಲಿಗೆ ಇವುಗಳನ್ನೆಲ್ಲ ದೂರ ಮಾಡುವ ದಾರಿ ಯಾವುದು ಎಂಬ ಪ್ರಶ್ನೆ ಬಹುವಾಗಿ ಕಾಡುತ್ತಿತ್ತು. ಈ ಪ್ರಶ್ನೆಗೆ ಉತ್ತರ ಹುಡುಕಬೇಕು ಎಂಬ ಹಠದಿಂದ ಮನೆ ಬಿಟ್ಟು ಹೊರಟ ಬಸವ ತನ್ನ ಅಕ್ಕ ನಾಗಲಾಂಬಿಕೆಯ ಊರಾದ ಕಪ್ಪಡಿ ಸಂಗಮಕ್ಕೆ ಬರುತ್ತಾನೆ. ಅಲ್ಲಿ ಈಶಾನ್ಯ ಗುರುಗಳ ಬಳಿ ಶಿಷ್ಯವೃತ್ತಿ ಕೈಗೊಂಡು ಜ್ಞಾನದ ನಿಧಿಯಾಗುತ್ತಾನೆ. ಈತನೊಳಗಿನ ಜಗ ಬೆಳಗುವ ಜ್ಯೋತಿಯ ಪ್ರಭೆಯನ್ನು ಕಂಡ ಗುರುಗಳು, ಈ ಹಣತೆ ಇಲ್ಲಿರಬೇಕಾದ್ದಲ್ಲ, ಕಲ್ಯಾಣದಲ್ಲಿ ಬೆಳಗುವ ಮೂಲಕ ಜಗದ ಕಲ್ಯಾಣ ಮಾಡುವ ಈ ಮಹಾಬೆಳಗನ್ನು ಬಿಜ್ಜಳನ ಆಸ್ಥಾನಕ್ಕೆ ಕಳಿಸಿಕೊಡುತ್ತಾರೆ. ಗುರುವಿನ ಮಾತನ್ನು ಮೀರಲರಿಯದ ಬಸವ ಬಿಜ್ಜಳನ ಆಸ್ಥಾನದಲ್ಲಿ ಕರ್ಣಿಕನಾಗಿ, ಕೋಶಾಧಿಕಾರಿಯಾಗಿ, ಕೊನೆಗೆ ಮಹಾಮಂತ್ರಿಯಾಗಿ ಉನ್ನತ ಪದವಿಗೇರುತ್ತಾನೆ. ಜೊತೆಗೆ ಅನುಭವ ಮಂಟಪ ಸ್ಥಾಪಿಸಿ ಸಾವಿರಾರು ಶರಣರು ಕಲ್ಯಾಣಕ್ಕೆ ಬಂದು ನೆಲೆಸುವಂತೆ ಮಾಡುತ್ತಾನೆ. ಅನುಭವ ಮಂಟಪದಲ್ಲಿ ಪ್ರತಿನಿತ್ಯ ಅಧ್ಯಾತ್ಮ ಚಿಂತನೆ, ವಚನ ರಚನೆ ಕಾರ್ಯ ಭರದಿಂದ ಸಾಗುತ್ತದೆ. ಬೊಕ್ಕಸದಿಂದ ಅನಾವಶ್ಯಕವಾಗಿ ಪೋಲಾಗುತ್ತಿದ್ದ ಹಣ ಉಳಿಸಿ ಅದರಲ್ಲಿ ದಿನನಿತ್ಯ ಶರಣರಿಗೆ, ದೀನ ದಲಿತರಿಗೆ ದಾಸೋಹ ಏರ್ಪಡಿಸುತ್ತಾನೆ. ಕಾಯಕ ಮತ್ತು ದಾಸೋಹ ಇವು ಬಸವಣ್ಣ ಪ್ರತಿಪಾದಿಸಿದ ಮಹಾತತ್ವಗಳು. ಈ ತತ್ವಕ್ಕೆ ಮಾರು ಹೋದ ಅನೇಕ ಶರಣರು ದೂರದ ನಾಡುಗಳಿಂದ ಇಲ್ಲಿಗೆ ಬರುತ್ತಾರೆ. ಸೊನ್ನಲಿಗೆಯಿಂದ ಸಿದ್ದರಾಮ, ಉಡುತಡಿಯಿಂದ ಅಕ್ಕ ಮಹಾದೇವಿ, ಬನವಾಸಿಯಿಂದ ಅಲ್ಲಮ, ಹೀಗೆ ನಾಡಿನ ನಾನಾ ಕಡೆಯಿಂದ ಶರಣರ ಸಮೂಹವೇ ಕಲ್ಯಾಣದೆಡೆಗೆ ಧಾವಿಸುತ್ತದೆ. ಇದರಿಂದ ಬಸವ ಬಿಜ್ಜಳರ ಕೀರ್ತಿ ನಾಡಿನ ತುಂಬೆಲ್ಲ ಸೂರ್ಯನ ಬೆಳಕಿನಂತೆ ಹರಡುತ್ತದೆ.
ಶರಣರ ವಚನಗಳು ಮನುಕುಲದ ಉದ್ಧಾರ ಹಾಗೂ ಸಕಲ ಜೀವರಾಶಿಗಳ ಲೇಸನ್ನು ಬಯಸುವುದಾಗಿರುತ್ತದೆ. ಹಾಗಾಗಿ ಶರಣರ ವಚನಗಳು ವರ್ಣ ವ್ಯವಸ್ಥೆಯನ್ನು ಖಂಡಿಸುತ್ತವೆ. ದೇವರ ಹಾಗೂ ಧರ್ಮದ ಹೆಸರಿನಲ್ಲಿ ಜರುಗುವ ಶೋಷಣೆಯನ್ನು ಪ್ರಶ್ನಿಸುತ್ತವೆ. ಶರಣರು ತಮ್ಮ ವಚನಗಳನ್ನು ಕೇವಲ ಬರಹಕ್ಕೆ ಸೀಮಿತಗೊಳಿಸದೆ ನಿಜ ಜೀವನದಲ್ಲೂ ಅವುಗಳನ್ನು ಕಾರ್ಯರೂಪಕ್ಕೆ ತರುತ್ತಾರೆ. ಬಸವಣ್ಣ ನುಡಿದಂತೆ ನಡೆಯಬೇಕೆಂಬ ಉದ್ದೇಶದಿಂದ ಬ್ರಾಹ್ಮಣರ ಮಧುವರಸನ ಮಗಳನ್ನು ಮಾದಿಗರ ಹರಳಯ್ಯನ ಮಗನೊಂದಿಗೆ ವಿವಾಹ ಮಾಡಿ ಜಾತಿ ಸಮಾನತೆಯ ಬೀಜ ಬಿತ್ತುವ ಮಹಾನ್ ಕಾರ್ಯಕ್ಕೆ ಕೈ ಹಾಕಿದರು. ಬಸವಣ್ಣನ ಈ ಏಳಿಗೆ ಹಾಗೂ ಸಮಾಜ ಪರಿವರ್ತನೆಯನ್ನು ಸಹಿಸದ ಮಂಚಣ್ಣನಂತ ಮೂಲಭೂತವಾದಿಗಳು ಬಿಜ್ಜಳ ರಾಜನಿಗೆ ಬಸವನ ಬಗ್ಗೆ ಇಲ್ಲ ಸಲ್ಲದ ಸುಳ್ಳು ಆರೋಪ ಹೊರಿಸಿ ರಾಜನ ಕಿವಿ ಕಚ್ಚುತ್ತಾರೆ. ಇದನ್ನೇ ಸತ್ಯವೆಂದು ನಂಬಿದ ಬಿಜ್ಜಳ ಇಂತಹ ಸಮಾಜ ಬಾಹಿರ ಕೆಲಸಕ್ಕೆ ಕೈ ಹಾಕಿದ ಮಧುವರಸ ಹಾಗೂ ಹರಳಯ್ಯನಿಗೆ ಎಳಹೂಟೆಯ ಶಿಕ್ಷೆ ವಿಧಿಸುತ್ತಾನೆ. ಇದರಿಂದ ನೊಂದ ಬಸವಣ್ಣ ತನ್ನ ಮಹಾಮಂತ್ರಿ ಪದವಿಗೆ ರಾಜೀನಾಮೆ ಇತ್ತು ಮತ್ತೆ ಸಂಗಮಕ್ಕೆ ಬರುತ್ತಾನೆ. ಬಿಜ್ಜಳನ ಈ ನೀತಿಯನ್ನು ವಿರೋಧಿಸಿದ ಶರಣ ಮಲ್ಲಿಬೊಮ್ಮ ಹಾಗೂ ಜಗದೇವ ಬಿಜ್ಜಳನ ಕೊಲೆ ಮಾಡುತ್ತಾರೆ. ತಂದೆಯ ಸಾವಿನಿಂದಾಗಿ ಕ್ರೋಧಗೊಂಡ ಬಿಜ್ಜಳನ ಮಗ ಸೋವಿದೇವ ಶರಣರನ್ನು ಕೊಲ್ಲುವಂತೆ ಆಜ್ಞಾಪಿಸುತ್ತಾನೆ. ಈ ಆಜ್ಞೆಯಿಂದ ಭಯಗೊಂಡ ಶರಣರು ತಾವು ರಚಿಸಿದ ವಚನಗಳ ಕಟ್ಟನ್ನು ಹಿಡಿದು ದಿಕ್ಕು ಬಂದು ಕಡೆ ಓಡುತ್ತಾರೆ. ಇದರಿಂದ ಮನನೊಂದ ಬಸವ ಸಂಗಮದಲ್ಲಿ ಐಕ್ಯನಾಗುತ್ತಾನೆ. ಬಸವಣ್ಣ ದೈಹಿಕವಾಗಿ ದೂರವಾದರೂ ಆತನ ತತ್ವ ಆದರ್ಶಗಳಿಂದ ಜನಮಾನಸದಲ್ಲಿ ಅಜರಾಮರನಾಗಿ ಉಳಿದಿದ್ದಾನೆ. ಆತನ ಇತಿವೃತ್ತ ತಿಳಿದ ನಾವು ಈಗ ಆತನ ವಚನಗಳ ಮಹತ್ವ ಅರಿಯೋಣ ಬನ್ನಿ. ಮಾನವೀಯ ಮೌಲ್ಯಗಳ ಭಂಡಾರ ಬಸವಣ್ಣನ ವಚನಗಳು. ಕಾಯಕ, ದಾಸೋಹ, ಸಮಾನತೆ, ಭಕ್ತಿ ಮತ್ತು ವೈಚಾರಿಕತೆ ಈ ಪಂಚ ಪರಿಕಲ್ಪನೆಯನ್ನು ಹುಟ್ಟುಹಾಕಿ ಇವುಗಳಿಂದ ಲೋಕ ಕಲ್ಯಾಣ ಮಾಡಲು ಪ್ರಯತ್ನಿಸಿದ ಮಹಾಶರಣ ಬಸವಣ್ಣ. ಕಾಯಕವೇ ಕೈಲಾಸ ಎಂಬ ದಿವ್ಯ ಮಂತ್ರವನ್ನು ಜಗತ್ತಿಗೆ ಸಾರಿದ ಮಹಾಪುರುಷ. ಸಮಾನತೆ ಹರಿಕಾರನಾಗಿ, ಕಾಯಕ ಯೋಗಿಯಾಗಿ, ದಾಸೋಹದ ಜಂಗಮನಾಗಿ, ವಚನ ರಚನಕಾರನಾಗಿ ಜಗದ ಬೆಳಕಾಗಿ ಬೆಳಗಿದ ಬಸವಣ್ಣ ಹನ್ನೆರಡನೇ ಶತಮಾನ ಕಂಡ ಯುಗಪುರುಷ. ಸಕಲ ಜೀವಿಗಳಿಗೆ ಲೇಸನೆ ಬಯಸಿದ ಸಾಮಾಜಿಕ ಕ್ರಾಂತಿಯ ಹರಿಕಾರ. ಬದುಕಿದ್ದು ಮೂವತ್ತೇಳು ವರ್ಷವಾಗಿದ್ದರೂ ಮೂರು ಜನ್ಮಕ್ಕಾಗುವಷ್ಟು ಪ್ರೀತಿಯನ್ನು ಜಗತ್ತಿಗೆ ಧಾರೆ ಎರೆದ ಧೀಮಂತ. ಮಾನವೀಯತೆಯ ಮಾಲೆಯನ್ನು ಜನರ ಹೃದಯಕ್ಕೆ ಸುತ್ತಿ ಅಂತಃಕರಣವನ್ನೇ ಉಸಿರಾಗಿಸಿದ ಮಹಂತ. ಇಂತಹ ಮಹಾತ್ಮನ ವಚನಗಳನ್ನು ನಾವೆಲ್ಲರೂ ಮತ್ತೊಮ್ಮೆ ಅವಲೋಕಿಸುವ ಹಾಗೂ ಶರಣರ ತತ್ವಗಳನ್ನು ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕಾದ ಸಂದರ್ಭ ಇದಾಗಿದೆ. ಬನ್ನಿ, ಬಸವಣ್ಣನ ವಚನಗಳ ಸಾರವನ್ನು ತಿಳಿಯೋಣ, ತಿಳಿದು ಅದರಂತೆ ಬಾಳೋಣ. ಬದುಕಿನ ಸಪ್ತ ಸೂತ್ರಗಳ ಅರುಹಿದ ಬಸವ.
ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದುರು ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಈ ಒಂದು ವಚನವೇ ಸಾಕು ಬದುಕನ್ನು ಬಂಗಾರವಾಗಿಸಿಕೊಳ್ಳಲು. ಸಾತ್ವಿಕ ಬದುಕಿಗೆ ಬೇಕಾದ ಸಪ್ತ ಸೂತ್ರಗಳನ್ನು ಬಸವಣ್ಣ ಈ ಒಂದು ವಚನದಲ್ಲಿ ಕಟ್ಟಿಕೊಟ್ಟಿದ್ದಾನೆ. ಕ್ರೌರ್ಯ, ಸುಳ್ಳು, ಮೋಸ, ವಂಚನೆ, ಹೊಟ್ಟೆಕಿಚ್ಚು, ಆತ್ಮರತಿ, ದ್ವೇಷ, ಅಸೂಯೆ ಈ ದುರ್ಗುಣಗಳ ಆಗರವಾದ ಮಾನವ ಇಂದು ನಾನಾ ಅನಾಹುತಗಳಿಗೆ ಕಾರಣನಾಗಿ ಮನಃಶಾಂತಿಯನ್ನು ಕಳೆದುಕೊಳ್ಳುತ್ತಿದ್ದಾನೆ. ಇದರಿಂದ ಮನ ಗೊಂದಲಗಳ ಗೂಡಾಗಿ ದೈಹಿಕ ಹಾಗೂ ಮಾನಸಿಕ ಕಾಯಿಲೆಗಳಿಂದ ಬಳಲುತ್ತಿದ್ದಾನೆ. ಇಂತಹ ಮನಸ್ಥಿತಿಯವರಿಗೆ ಈ ವಚನ ಅಂತರಂಗ ಹಾಗೂ ಬಹಿರಂಗಗಳನ್ನು ಶುದ್ಧಿಗೊಳಿಸುವ ದಿವ್ಯ ಔಷಧಿಯಾಗಿದೆ. ಸಮಾನತೆಯ ಸಾರಿದ ಬಸವ. ಇವನಾರವ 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 ನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಈ ವಚನದ ಮೂಲಕ ಬಸವಣ್ಣ ಜಗತ್ತಿಗೆ ಸಮಾನತೆಯ ಮಹಾಮಂತ್ರವನ್ನು ಸಾರಿದರು. ಜಗದ ಮಾನವರೆಲ್ಲ ಒಂದೇ, ಇವರಲ್ಲಿ ಯಾವ ಭಿನ್ನ ಭೇದತೆ ಇಲ್ಲ. ಜಾತಿ, ಮತ, ಧರ್ಮ, ದೇಶ, ಭಾಷೆ, ವೇಷ ಈ ಭೇದ ಭಾವ ಮಾಡದೆ ಎಲ್ಲರೂ ನಮ್ಮವರೇ, ನಮ್ಮ ಕುಟುಂಬದ ಸದಸ್ಯರೇ ಎಂಬ ವಿಶಾಲ ಮನೋಭಾವದಿ ಬದುಕಬೇಕು. ಹಾಗೆ ಬದುಕಿದಾಗಲೇ ಕೂಡಲ ಸಂಗಮನ ಪ್ರೀತಿಗೆ ಪಾತ್ರರಾಗುತ್ತೇವೆ. ಈ ಸಾರ್ವಕಾಲಿಕ ಸತ್ಯವನ್ನು ಬಸವಣ್ಣ ತನ್ನ ವಚನದ ಮೂಲಕ ಲೋಕಕ್ಕರುಹಿದ. ಈ ವಚನ ಇಂದಿನ ಕಾಲಕ್ಕೆ ಅತ್ಯಂತ ಪ್ರಸ್ತುತವೆನಿಸುತ್ತದೆ. ಇಂದು ಮಾನವ ಇಡೀ ವಿಶ್ವವೇ ತನ್ನ ಅಂಗೈಯಲ್ಲಿರಿಸಿಕೊಳ್ಳುವಷ್ಟು ತಾಂತ್ರಿಕವಾಗಿ ಮುಂದುವರೆದಿದ್ದಾನೆ. ಆದರೆ ಜಾತೀಯತೆಯ ವಿಷಯಕ್ಕೆ ಬಂದಾಗ ಮಾನವ ಜಾತಿ ಜೇಡರ ಬಲೆಯಲ್ಲಿ ಬಿದ್ದು ಒದ್ದಾಡುತ್ತಿದ್ದಾನೆ. ಇದನ್ನು ಕಂಡೇ ಬಸವಣ್ಣ ಮೇಲಿನ ವಚನ ರಚಿಸಿರಬೇಕು. ಭಕ್ತಿಯೇ ಮಾನವೀಯತೆಯ ಮೂಲ ಬೀಜ. ಮನ ಮನ ಬೆರತಲ್ಲಿ ತನು ಕರಗದಿದ್ದಡೆ, ಸೋಂಕಿನಲ್ಲಿ ಪುಳಕಂಗಳು ಹೊರಹೊಮ್ಮದಿದ್ದಡೆ, ಕಂಡಾಗ ಅಶ್ರುಜಲಂಗಳು ಸುರಿಯದಿದ್ದಡೆ, ನುಡಿವಲ್ಲಿ ಗದ್ಗರಂಗಳು ಪಣ್ಬದಿದ್ದಡೆ, ಕೂಡಲ ಸಂಗಮ ದೇವನ ಭಕ್ತಿಗಿದು ಚಿನ್ನ, ಎನ್ನಲ್ಲಿ ವಿಲ್ಲಾಗಿ ಆನು ಡಂಬಕ ಕಾಣಿರೆ. ಈ ವಚನದಲ್ಲಿ ಭಕ್ತನಾದವನ ಲಕ್ಷಣಗಳನ್ನು ವಿವರಿಸಿದ್ದಾರೆ. ಮಾನವನಲ್ಲಿ ಮಾನವೀಯತೆಯ ಸೆಲೆ ಹುಟ್ಟಲು ಮೂಲ ಕಾರಣ ಅವನಲ್ಲಿರುವ ಭಕ್ತಿ. ಈ ಭಕ್ತಿಯೇ ಮುಕ್ತಿಗೆ ದಾರಿ. ಭಕ್ತಿ ಇಲ್ಲದವನು ಭವಿಯಾಗುತ್ತಾನೆ, ಭಕ್ತಿ ಇದ್ದವನು ಅನುಭಾವಿಯಾಗುತ್ತಾನೆ. ಮನುಷ್ಯ ಮನುಷ್ಯರ ನಡುವೆ ಅಂತಃಕರಣಗಳು ಸ್ಪಂದಿಸಬೇಕಾದ ವಿಚಾರವನ್ನು ಬಸವಣ್ಣನವರು ಈ ರೀತಿ ನಿರೂಪಿಸಿದ್ದಾರೆ.
ಮನ ಮನಗಳು ಬೆರೆತಾಗ ತನು ಕರಗಬೇಕು. ಸ್ಪರ್ಶದಿಂದ ಮನ ಪುಳಕಿತಗೊಳ್ಳಬೇಕು. ಕಣ್ಣುಗಳಲ್ಲಿ ಅಶ್ರುಜಲಗಳು ತುಂಬಿಕೊಳ್ಳಬೇಕು. ನುಡಿಯುವಲ್ಲಿ ಗಂಟಲು ಬಿಗಿದು ಬರಬೇಕು. ಈ ಚಿಹ್ನೆಗಳು ಅಂತಃಕರಣಗಳನ್ನು ಸ್ಪಂದಿಸುತ್ತವೆ ಎಂಬುದಾಗಿ ಬಸವಣ್ಣನವರು ನಿರೂಪಿಸಿದ್ದಾರೆ. ಇದು ಅಲ್ಲದೆ ಇವೆಲ್ಲಕ್ಕೂ ಮಿಗಿಲಾದುದು ಕೂಡಲ ಸಂಗಮನಲ್ಲಿ ಅಚಲ ಭಕ್ತಿ. ಅಚಲವಾದ ಭಕ್ತಿ ಇದ್ದಲ್ಲಿ ಇಂಥ ಅಂತಃಕರಣಗಳು ತಾನೇ ತಾನಾಗಿ ಸ್ಪಂದಿಸುತ್ತವೆ ಎಂಬುದಾಗಿ ತಿಳಿಸಿಕೊಟ್ಟಿದ್ದಾರೆ. ಶಿವಪಥವನ್ನರಿಯದವನ ಭಕ್ತಿ ನಿರರ್ಥಕವೆಂಬುದನ್ನು ಸಹ ಬಸವಣ್ಣನವರು ಹಲವಾರು ಉದಾಹರಣೆಗಳ ಮೂಲಕ ವಿವರಿಸಿದ್ದಾರೆ. ಬೇಕಾದಷ್ಟು ಹಣ, ಐಶ್ವರ್ಯವಿದ್ದರೂ ಅದನ್ನು ಅನುಭವಿಸಲು ಆರೋಗ್ಯ, ಆಯಸ್ಸು ಇಲ್ಲದಿದ್ದರೆ ಪ್ರಯೋಜನವಿಲ್ಲ. ಅಂತೆಯೇ ಹೇಡಿಯಲ್ಲಿ ಅಥವಾ ಅಂಜುಬುರುಕನ ಕೈಯಲ್ಲಿ ಚಂದ್ರಾಯುಧ ಕೊಟ್ಟರೂ ಅದನ್ನು ಆತ ಉಪಯೋಗಿಸದಿದ್ದಲ್ಲಿ ಅದು ವ್ಯರ್ಥ. ಕಣ್ಣೇ ಕಾಣದ ಕುರುಡನ ಕೈಗೆ ತನ್ನನ್ನು ತಾನು ನೋಡಿಕೊಳ್ಳಲು ಕನ್ನಡಿ ಕೊಟ್ಟರೆ ಅದರಿಂದ ಅವನಿಗೇನು ಉಪಯೋಗವಾಗದು? ಅಂತೆಯೇ ಬೆಲೆ ಬಾಳುವ ರತ್ನವನ್ನು ಮಂಗನ ಕೈಗೆ ಕೊಟ್ಟರೆ ಆ ರತ್ನದ ಬೆಲೆ ಮಂಗ ಹೇಗೆ ತಾನೇ ಅರಿಯಬಲ್ಲದು? ಅಂತೆಯೇ ಶರಣನಾದವನಿಗೆ ಲಿಂಗ ಪೂಜೆ, ಶಿವಪಥದ ಅರಿವು ಇಲ್ಲದಿದ್ದರೆ ಈ ಪೂಜೆಯು ನಿರರ್ಥಕ ಎಂಬುದಾಗಿ ಬಸವಣ್ಣನವರು ತಿಳಿಸಿಕೊಟ್ಟಿದ್ದಾರೆ. ರಕ್ಷಕರೇ ಭಕ್ಷಕರಾದಾಗ ಆಗುವ ಅನಾಹುತಗಳನ್ನು ಅರುಹಿದ ಬಸವ. ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದಡೆ ನಿಲ್ಲಲು ಬಾರದು. ಏರಿ ನೀರುಂಬಡೆ, ಬೇಲಿ ಕೆಯ್ಯ ಮೇವಡೆ, ನಾರಿ ತನ್ನ ಮನೆಯಲ್ಲಿ ಕಳುಬಡೆ, ತಾಯಿ ಮೊಲೆ ಹಾಲು ನಂಜಾಗಿ ಕೊಲುವಡೆ, ಇನ್ನಾರಿಗೆ ದೂರುವೆ ಕೂಡಲ ಸಂಗಮ ದೇವ. ರಕ್ಷಿಸಬೇಕಾದವರೇ ಭಕ್ಷಕರಾದರೆ ಒದಗುವ ವಿಘಟನೆಯನ್ನು ಬಸವಣ್ಣನವರು ಬಹಳ ಮಾರ್ಮಿಕವಾಗಿ ಈ ವಚನದಲ್ಲಿ ಚಿತ್ರಿಸಿದ್ದಾರೆ. ಒಲೆ ಹತ್ತಿ ಉರಿಯುತ್ತಿದ್ದರೆ ನಾವು ಬೇರೊಂದು ಕಡೆ ನಿಲ್ಲಬಹುದು, ಆದರೆ ದರಿಯೇ ಹತ್ತಿ ಉರಿಯಲು ನಿಲ್ಲುವುದಿರಲಿ, ಯಾರು ಕೂಡ ಬದುಕಲಾರರು. ನೀರಿಗೆ ಅಡ್ಡ ಕಟ್ಟಿದ ಏರಿಯೇ ನೀರನ್ನು ಕುಡಿದರೆ, ಬೇಲಿಯೇ ಎದ್ದು ಹೊಲ ಮೇಯ್ದರೆ, ಮನೆಯ ಗೃಹಿಣಿಯೇ ತನ್ನ ಮನೆಯಲ್ಲಿ ಕಳ್ಳತನ ಮಾಡುತ್ತಿದ್ದರೆ, ಅಮೃತವಾಗಬೇಕಾಗಿದ್ದ ತಾಯಿಯ ಮೊಲೆ ಹಾಲು ವಿಷವಾದಾಗ ರಕ್ಷಿಸಬೇಕಾದವರೇ ಭಕ್ಷಕರಾದರೆ ಕೂಡಲ ಸಂಗಮ ಇನ್ನು ಉಳಿಯುವುದಾದರೂ ಹೇಗೆ, ಬದುಕುವುದಾದರೂ ಹೇಗೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಇಂದಿನ ರಾಜಕೀಯ, ಧಾರ್ಮಿಕ, ಸಾಮಾಜಿಕ ಬದುಕಿನ ಅವ್ಯವಸ್ಥೆಗೆ ಹಿಡಿದ ಕೈಗನ್ನಡಿಯಾಗಿದೆ ಈ ವಚನ. ಕಾಯಕ ದಾಸೋಹ ಮಹತ್ವ ತಿಳಿಸಿದ ಬಸವ.
ನೀ ಮಾಡುವ ಕಾಯಕ ಅದು ಕೈಲಾಸವಾದ ಕಾರಣ ಕಾಯಕವನ್ನು ಭಕ್ತಿ ಹಾಗೂ ನಿಷ್ಠೆಯಿಂದ ಮಾಡು ಅಂದಾಗ ಮಾತ್ರ ಅದು ಕಾಯಕವಾಗುತ್ತದೆ. ಕೇವಲ ದೈಹಿಕ ಶ್ರಮ ಅದು ಕೆಲಸವಾದೀತೇ ಹೊರತು ಕಾಯಕವಾಗಲಾರದು. ಕಾಯಕದಲ್ಲಿ ದೇಹ ಮನಸ್ಸುಗಳೆರಡು ಬೆರೆಯಬೇಕು. ಆದಾಗಲೇ ಅದಕ್ಕೊಂದು ಬೆಲೆ ಬರುತ್ತದೆ. ಮಾನವನ ಪ್ರಗತಿಗೆ ಮೂಲ ಕಾಯಕ. ಪ್ರತಿಯೊಬ್ಬ ಮಾನವನು ಕಾಯಕ ಯೋಗಿಯಾಗಿ ಪರಿಶುದ್ಧ ಮನಸ್ಸಿನಿಂದ ತನ್ನ ಪಾಲಿನ ಕಾಯಕವನ್ನು ಕೈಗೊಳ್ಳಬೇಕು. ಕಾಯಕದಲ್ಲಿ ನಿರತನಾದಾಗ ಗುರು, ಲಿಂಗ, ಜಂಗಮ ಇವುಗಳ ಹಂಗು ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಯಾವುದು ಮೇಲಲ್ಲ, ಯಾವುದು ಕೀಳಲ್ಲ. ತನ್ನ ಕಾಯಕದಿಂದ ಬಂದ ಆದಾಯದಲ್ಲಿ ತನಗೆ ಬೇಕಾದಷ್ಟನ್ನು ಉಳಿಸಿಕೊಂಡು ಇನ್ನುಳಿದ ಆದಾಯವನ್ನು ಲೋಕ ಕಲ್ಯಾಣಕ್ಕಾಗಿ ದಾನ ಮಾಡಬೇಕು. ಇದನ್ನೇ ದಾಸೋಹ ಎಂತಲೂ ಕರೆಯುತ್ತಾರೆ. ಕಾಯಕ ಮತ್ತು ದಾಸೋಹಗಳೆರಡು ಲೋಕ ಕಲ್ಯಾಣದ ಎರಡು ಕಣ್ಣುಗಳು. ದಾಸೋಹವೆಂದರೆ ಅದು ದಾನ ಮಾಡಿದೆ ಎಂದು ಅಹಂ ಪಡುವುದಲ್ಲ. ತಾನು ಬಲಗೈಯಲ್ಲಿ ಕೊಟ್ಟದ್ದು ಎಡಗೈಗೆ ಗೊತ್ತಾಗಬಾರದು. ಹಾಗಾದಾಗ ಮಾತ್ರ ಅದು ದಾಸೋಹ ಆಗುತ್ತದೆ. ಇಲ್ಲದಿದ್ದರೆ ಅದು ಬರೀ ಅಹಂ ಆಗುತ್ತದೆ. ದಾಸೋಹ ಮಾಡುವುದು ಒಂದು ಶ್ರೇಷ್ಠ ಕಾರ್ಯ. ಹಾಗಾಗಿ ಸಮಾಜದ ಕಲ್ಯಾಣಕ್ಕಾಗಿ ದಾಸೋಹ ಮಾಡಿ ಎಂಬ ಸಾರ್ವತ್ರಿಕ ಮೌಲ್ಯ ನೀಡಿದವರು ಜಗದ ಅಣ್ಣ ಬಸವಣ್ಣ. ಹಸಿದವರಿಗೆ ಅನ್ನ ದಾಸೋಹ, ಅಜ್ಞಾನಕ್ಕೆ ಜ್ಞಾನ ದಾಸೋಹ, ದೈವಕ್ಕೆ ವಚನಗಳ ದಾಸೋಹ, ಶಿವಭಕ್ತರಿಗೆ ಭಕ್ತಿ ಸೇವಾ ದಾಸೋಹಗಳನ್ನು ಅರಿಯಿದ ಬಸವಣ್ಣ ನಿಮಗೆ ಕೋಟಿ ಕೋಟಿ ನಮನ. ಶರಣರ ವಚನಗಳು ಕೇವಲ ಭಾಷಣದ ಸರಕುಗಳಾಗದೆ ಪ್ರತಿಯೊಬ್ಬ ಮಾನವ ಜೀವಿಯು ಈ ವಚನಗಳ ಮೌಲ್ಯ ಅರಿತು ಬಾಳುವಂತಾಗಬೇಕು. ಅಂದಾಗ ಮಾತ್ರ ಶರಣರು ಕಟ್ಟಬಯಸಿದ ಸಮಾಜವನ್ನ ಮತ್ತೆ ಮರಳಿ ಕಾಣಲು ಸಾಧ್ಯವಾದೀತು. ಎಲ್ಲರಿಗೂ ಧನ್ಯವಾದಗಳು. ಲೇಖನವನ್ನು ಪ್ರಸ್ತುತಪಡಿಸಿದವರು ಎ.ಎಂ.ಪಿ.ವೀರೇಶಸ್ವಾಮಿ, ಹೊಳಗುಂದಿ ಅಂಚೆ, ಹೂವಿನ ಹಡಗಲಿ ತಾಲೂಕು, ವಿಜಯನಗರ ಜಿಲ್ಲೆ. ದೂರವಾಣಿ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಐದು ಎರಡು ಏಳು ಏಳು ಸೊನ್ನೆ ಎಂಟು. ಮತ್ತೊಮ್ಮೆ ಎಲ್ಲರಿಗೂ ಬಸವ ಜಯಂತಿಯ ಶುಭಾಶಯಗಳು.
ಓಂ ಶರಣಗೊಲ್ಲಾಳ ಶರಣು ಶರಣಾರ್ಥಿ.